ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪತ್ರಕರ್ತರನ್ನು ಹಾಕುವ ರೀತಿ ವಿಭಿನ್ನವಾಗಿದೆ ಪತ್ರಕರ್ತ ಮಹಾಬಲ ಬಾವಿ ಕುಟುಂಬ ಸಮೇತವಾಗಿ ರಕ್ತದಾನ ಮಾಡುವುದರ ಮೂಲಕ ವೈದ್ಯ ದಿನಾಚರಣೆ ಆಚರಿಸಿದ ವೈದ್ಯ ದಂಪತಿಗಳು ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾವೇತನ ವಿತರಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಊರ್ಗೆರೆದು ದುಮಕುತ್ತಿದ್ದರೂ ಸರಿಯಾದ ರಸ್ತೆ ಇಲ್ಲದೆ ಸೊರಗುತ್ತಿರುವ ಮೊರೆಗಾರ್ ಫಾಲ್ಸ್ ಶ್ರಮದಾನದ ಮೂಲಕ ಮರದ ಕೊಂಬೆಗಳನ್ನು ಕಟಾವು ಮಾಡಿ ಮಾದರಿಯಾದ ಮತ್ತಿಗಟ್ಟ ಗ್ರಾಮಸ್ಥರು ಬ್ಯಾಂಕಿನ ಎಪ್ಪತ್ತನೇ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಮಳಗಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಸಿಬ್ಬಂದಿಗಳು ಮಂಡಮಯವಾದ ರಸ್ತೆಯಿಂದ ಎಕ್ಸೆಲ್ ಕಟ್ಟಾಗಿ ನಿಂತ ಕೆಎಸ್ಆರ್ಟಿಸಿ ಬಸ್ ತಪ್ಪಿದ ಭಾರೀ ಅನಾಹುತ ವೈದ್ಯರ ದಿನಾಚರಣೆಯನ್ನು ದೇಶಾದ್ಯಂತ ಇರುವ ವೈದ್ಯರು ವಿಭಿನ್ನವಾಗಿ ಆದರೂ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಆದರೆ ಅವರಿಗಿಂತಲೂ ವಿಭಿನ್ನವಾಗಿ ಶಿರಸಿಯ ಖ್ಯಾತ ವೈದ್ಯ ದಂಪತಿ ಹಾಗೂ ಅವರ ಎರಡು ಪ್ರತಿಭಾವಂತ ಮಕ್ಕಳು ಒಟ್ಟಿಗೆ ರಕ್ತದಾನ ಮಾಡುವ ಮೂಲಕ ವೈದ್ಯರ ದಿನವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ ಬಹುಶಃ ಒಂದೇ ಕುಟುಂಬದ ಎಲ್ಲಾ ಸದಸ್ಯರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ದು ಒಂದು ದಾಖಲೆಯೇ ಎಂದು ಬಣ್ಣಿಸಲಾಗುತ್ತಿದೆ ಅಂದಹಾಗೆ ಈ ದಂಪತಿಯ ಹೆಸರು ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ ಹಾಗೂ ಅವರ ಶ್ರೀಮತಿ ಡಾಕ್ಟರ್ ಸುಮನಾ ಹೆಗಡೆ ಮತ್ತು ಅವರ ಮಕ್ಕಳಾದ ದಕ್ಷ ಮತ್ತು ರಕ್ಷ ಶಿರಸಿಯ ಲಯನ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಪೇಂದ್ರಪಾಯಿ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಭಾ ವೇತನ ವಿತರಿಸಲಾಯಿತು ಮಕ್ಕಳಿಗೆ ಪ್ರತಿಭಾ ವೇತನ ವಿತರಿಸಿ ಮಾತನಾಡಿದ ಜೆಡಿಎಸ್ ಮುಖಂಡ ಪೈ ಇವರು ಈ ಬಾರಿ ಮುನ್ನೂರ ಹತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾವೇತನ ವಿತರಿಸಲಾಗುತ್ತಿದೆ ಮತ್ತು ಸಾವಿರಾರು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬುಕ್ ವಿತರಿಸಲಾಗುತ್ತಿದೆ ಎಂದು ಹೇಳಿದರು ಅದು ಈ ವರ್ಷ ಈಗ ಮುನ್ನೂರ ಹತ್ತು ವಿದ್ಯಾರ್ಥಿಗಳು ಮಾತ್ರ ಪ್ರತಿಭಾ ಪುರಸ್ಕಾರ ಪಡ್ಕೊಂಡಿದ್ದಾರೆ ಪ್ರತಿಯೊಂದು ವಿದ್ಯಾರ್ಥಿಗೆ ನಾವು ಎರಡು ಸಾವಿರ ರೂಪಾಯಿ ನಾವು ಕೊಡ್ತೇವೆ ಅದರ ಸರ್ಕಾರಿ ಅಡ್ಮಿಷನ್ ಲೆಕ್ಕದಲ್ಲಿ ನಾವು ಸರಾಸರಿ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಮುಂದಿನಲ್ಲಿ ಲೆಕ್ಕ ನಿಮ್ಮ ಅನುಕೂಲ ತಕ್ಕ ಎಷ್ಟು ವರ್ಷ ನೂರು ರೂಪಾಯಿ ಕುಡಿದ್ರೆ ಅರಣ್ಯ ಇಲಾಖೆಗೆ ಸಹಕಾರ ಹಾಗೂ ತಮ್ಮನ್ನು ತಾವು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಮತ್ತಿಗಟ್ಟ ಗ್ರಾಮಸ್ಥರು ಸಂಚಾರಕ್ಕೆ ಅಪಾಯ ಒಡ್ಡುವ ರೀತಿಯಲ್ಲಿ ಬೆಳೆದ ಮರದ ರೆಂಬೆ ಕೊಂಬೆಗಳನ್ನು ತೆಗೆದು ಹಾಕಿದ್ದಾರೆ ಗ್ರಾಮದ ಇಪ್ಪತ್ತಕ್ಕೂ ಅಧಿಕ ಗ್ರಾಮಸ್ಥರು ಈ ಕಾರ್ಯದಲ್ಲಿ ಬೆಳಿಗ್ಗೆಯಿಂದಲೇ ಸಂಜೆಯವರೆಗೂ ಪಾಲ್ಗೊಂಡು ಮರದ ರೆಂಬೆ ಕೊಂಬೆಗಳನ್ನು ಕಟಾವು ಮಾಡಿದ್ದಾರೆ ಪಿಎಸ್ಎಸ್ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯರು ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು eh ¿dónde? ಚಿಂದಿ ಚಿತ್ರಣವಾಗಿರುವ ಶಿರ್ಸಿ ಹುಬ್ಬಳ್ಳಿ ರಸ್ತೆಯಲ್ಲಿ ಓಡಿದ ಬಸ್ಸಿನ ಆಕ್ಸೆಲ್ ಕಟ್ಟಾಗಿದ್ದು ಇದರಿಂದ ಯಾವುದೇ ಪ್ರಯಾಣಿಕರಿಗೆ ಅಪಾಯವಾಗಿಲ್ಲ ಪ್ರಯಾಣಿಕರನ್ನು ಬೇರೆ ಬಸ್ಸಿನ ವ್ಯವಸ್ಥೆ ಮಾಡಿ ಕಳುಹಿಸಲಾಗಿದೆ ಪಾಲಾ ಸಮೀಪ ಈ ಘಟನೆ ನಡೆದಿದ್ದು ಹೊಂಡಮಯವಾದ ರಸ್ತೆಯಿಂದಲೇ ಬಸ್ಸಿನ ಆಕ್ಸೆಲ್ ಕಟ್ಟಾಗಿದೆ ಎಂದು ಪ್ರಯಾಣಿಕರು ಹೆದ್ದಾರಿ ಪ್ರಾಧಿಕಾರದವರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಮಳಿಗೆ ತನ್ನ ಎಪ್ಪತ್ತನೇ ವಾರ್ಷಿಕೋತ್ಸವವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರಾದ ವೆಂಕಟೇಶ್ ನೇತ್ರೇಕರ್ ಸಿಬ್ಬಂದಿಗಳಾದ ಶ್ರೀಮತಿ ರೇಷ್ಮಾ ಗಿರೀಶ್ ಗಣೇಶ್ ಪರಶುರಾಮ್ ಗ್ರಾಹಕರಾದ ಬಸವಂತಪ್ಪ ಹರಗನಹಳ್ಳಿ ರೇಣುಕಾ ಶಿವಬಸವಣ್ಣನವರು ಹಾಜರಿದ್ದರು ಕಾಲ್ಕಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮೊರೆಗಾರ್ ಫಾಲ್ಸ್ ಮೈತುಂಬಿ ಹರಿಯುತ್ತಿದ್ದು ಇದರ ರಮಣೀಯತೆಯನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ಅರೆಬೈಲು ಸೀಮೆ ಮಲೆನಾಡಿನಿಂದ ಕೂಡಿದ ಸುಂದರ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡು ತನ್ಮೂಲಕ ಪ್ರವಾಸಿಗರನ್ನು ಬೀಸಿ ಕರೆಯುತ್ತಿದೆ ಆದರೆ ಪ್ರವಾಸಿಗರಿಗೆ ಉತ್ತೇಜನ ನೀಡುವಂತಹ ಕೆಲಸ ಪ್ರವಾಸೋದ್ಯಮದಿಂದ ಆಗುತ್ತಿಲ್ಲ ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ಪ್ರವಾಸೋದ್ಯಮ ಇಲಾಖೆ ನಾಮಕಾವಸ್ಥೆ ಇದ್ದಂತೆ ಕಾಣುತ್ತದೆ ಸಿರ್ಸಿಯಂತಹ ನಗರಕ್ಕೆ ಅತ್ಯಂತ ಹತ್ತಿರವಾಗಿರುವ ಫಾಲ್ಸ್ ಎಂದರೆ ಅದು ಮೊರೆಗಾರ್ ಫಾಲ್ಸ್ ಈ ಫಾಲ್ಸ್ ಸಿರಿಸಿಯಿಂದ ಸುಮಾರು ಇಪ್ಪತ್ ಕಿಲೋಮೀಟರ್ ದೂರದಲ್ಲಿದೆ ಮಳೆಗಾಲವಾಗಿದ್ದರಿಂದ ಮೊರೆಗಾರ್ ಫಾಲ್ಸ್ ರಮಣೀಯವಾಗಿ ಧುಮುಕುತ್ತಿದ್ದು ನಯನ ಮನೋಹರವಾಗಿ ಕಾಣುತ್ತಿದೆ ಇದನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರು ಅಲ್ಲಿಗೆ ಬಂದರೂ ಸರಿಯಾದ ರಸ್ತೆ ಇಲ್ಲದೆ ಎಷ್ಟೋ ಪ್ರವಾಸಿಗರು ಮರಳಿ ಹೋಗುವ ಪರಿಸ್ಥಿತಿ ಎದುರಾಗಿದೆ ಈ ಗೆ ಸಾಗುವ ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದು ವಾಹನ ಇರಲಿ ಪ್ರವಾಸಿಗರಿಗೂ ಸಾಗಲು ಸಾಧ್ಯವಾಗುತ್ತಿಲ್ಲ ಈಗ ಪ್ರವಾಸಿಗರು ಈ ಸ್ಥಳಕ್ಕೆ ಮುತ್ತುಕುವ ಸಮಯ ಈ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಕನಿಷ್ಠ ಅನುಕೂಲ ಮಾಡಿಕೊಡುವುದಾದರೆ ಮೊದಲು ಕೆಸರುಮಯವಾದ ರಸ್ತೆಗೆ ಜಲ್ಲಿ ಕಲ್ಲ ಹಾಕಿ ಪ್ರವಾಸಿಗರು ನಡೆದುಕೊಂಡು ಹೋಗುವಷ್ಟಾದರೂ ಮಾಡಿಕೊಡಬೇಕೆಂದು ಮೊರೆಗಾರ್ ಫಾಲ್ಸ್ ಅಂದ ಸವಿಯಲು ಹೋಗುತ್ತಿರುವ ಪ್ರವಾಸಿಗರು ಆಗ್ರಹಿಸಿದ್ದಾರೆ ಸುಮಾರು ಸಾವಿರಕ್ಕೂ ಹೆಚ್ಚು ಜನಗಳು ಸೇರ್ತಾರೆ ತುಂಬಾ ಚೆನ್ನಾಗಿದೆ ಅಲ್ಲಿ ದೇವರ ದರ್ಶನಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ತುಂಬಾ ನೀರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ತುಂಬಾ ಸುಂದರವಾದಂತ ಪ್ರವಾಸಿ ತಾಣ ಇನ್ನೂ ಅಭಿವೃದ್ಧಿ ಆಗ್ಬೇಕು ಈ ಸ್ಥಳಗಳನ್ನ ತಿರ್ಸಿ ಹತ್ತಿರದಾಗಿರ್ತಕ್ಕಂತ ಸ್ಥಳ ಅಂದರೆ ಇದೇ ಹೌದು ಮುರೇಗಾರ್ ಫಾಲ್ಸ್ ಅಂತಲೇ ಹೇಳ್ಬೋದು ಈ ಸ್ಥಳವನ್ನು ಅಭಿವೃದ್ಧಿ ಮಾಡಿದರೆ ಇನ್ನೂ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಗ್ರಾಮ ಪಂಚಾಯತ್ಗಳಿಗೂ ಆದಾಯ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಮುಂದೆ ನಾವು ಸಾಗ್ತಕ್ಕಂಥ ರೋಡ್ಗಳನ್ನು ತೋರಿಸ್ತೀವಿ ಹೇಗಿದೆ ಅಂತ ನೋಡಿ ರೋಡ್ ಯಾವ ರೀತಿ ಇದೆ ಅಂತ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದು ಬಿಲ್ಡಿಂಗು ಫಾರೆಸ್ಟ್ ಇಲಾಖೆ ಮಾಡ್ತಕ್ಕಂಥ ಪೋಸ್ಟ್ ಅದು ಅಲ್ಲಿ ಟಿಕೆಟ್ ಇರುತ್ತೆ ಒಳಗಡೆ ಎಂಟ್ರಿ ಫೀಸ್ ಇರುತ್ತೆ ಅದೊಂದು ಬಿಟ್ಟರೆ ಮತ್ತೆ ಏನೂ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ ನೋಡಿ ಕಾಣಿಸ್ತಾ ಇದೆಯಲ್ಲ ನೋಡಿ ಏನೂ ಅಭಿವೃದ್ಧಿ ಇಲ್ಲ ಮೊದಲು ಹೇಗಿದೆಯೋ ಹಾಗೇ ಇದೆ ಇದೊಂದು ಚೆಕ್ ಪೋಸ್ಟ್ ಒಂದಿದೆ ಚೆಕ್ ಪೋಸ್ಟ್ ದಾಟಿ ನಾವು ಈ ಮುಂದೆ ರೋಡಲ್ಲಿ ಸಾಕ್ತಾ ಇದೀವಿ ಗ್ರಾಮ ಅರಣ್ಯ ಸಮಿತಿಯಿಂದ ಸೂಚನಾ ಪಲ್ಕ ಕೂಡ ಹಾಕಿದ್ದಾರೆ ಮಳೆಗಾಲದಲ್ಲಿ ನೀರು ಪತ್ರಿಕೋದ್ಯಮಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ ಉತ್ತರ ಕನ್ನಡ ಜಿಲ್ಲೆಯಿಂದ ಬರುವಷ್ಟು ಗುಣಮಟ್ಟದ ಪತ್ರಕರ್ತರು ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ ರಾಜ್ಯ ಮಟ್ಟದ ಎಲ್ಲಾ ಪತ್ರಿಕೆಗಳ ಮುಖ್ಯ ಸ್ಥಾನದಲ್ಲಿ ಉತ್ತರ ಕನ್ನಡದವರೇ ಇದ್ದಾರೆ ಇಲ್ಲಿನ ಜನ ಜಲ ಪತ್ರಕರ್ತರನ್ನು ಹುಟ್ಟಿ ಹಾಕುವ ರೀತಿ ವಿಭಿನ್ನವಾಗಿದೆ ಎಂದು ಹಿರಿಯ ಪತ್ರಕರ್ತ ಮಹಾಬಲ ಸೀತಾಳಬಾವಿ ಹೇಳಿದರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಶಿರ್ಸಿ ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಹಾಗೂ ಪ್ರತಿನಿಧಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲೆ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಆಶಯ ನುಡಿಗಳನ್ನಾಡಿದರು ಬಳಿಕ ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಡು ಮಾಡುವ ಪ್ರತಿಷ್ಠಿತ ಪ್ರಶಸ್ತಿಗಳಾದ ಕೆ ಶಾಮರಾವ್ ದತ್ತಿನಿಧಿ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತೆ ಶೈಲಜಾ ಗೋರ್ನ್ಮನೆ ಅವರಿಗೆ ಡಾಕ್ಟರ್ ಯು ಚಿತ್ತರಂಜನ್ ದತ್ತಿನಿಧಿ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ಗಣೇಶ್ ಇಟ್ಟಿಗೆ ಹಾಗೂ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ದೀಪಕ್ ಕುಮಾರ್ ಶೇಣ್ವಿ ಇವರಿಗೆ ನೀಡಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಪತ್ರಕರ್ತರ ಮಕ್ಕಳಾದ ಸುಜನ್ ಮನೋಹರ್ ನಾಯ್ಕ

ಅದಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನ ಪ್ರಮುಖ ಪತ್ರಿಕಾಲಯಗಳ ಸುದ್ದಿ ಸಂಪಾದಕರು ಉಪ ಸುದ್ದಿ ಸಂಪಾದಕರು ಮುಖ್ಯ ಉಪಸಂಪಾದರು ಮುಖ್ಯ ವರದಿಗಾರರು ಹಿರಿಯ ವರದಿಗಾರರು ವಿಶೇಷ ವರದಿಗಾರರು ಇಂತಹ ವರದಿಗಳಲ್ಲಿ ಉತ್ತರ ಕನ್ನಡದ ಪ್ರಾಡಕ್ಟ್ಗಳು ತುಂಬಾ ಇದ್ದಾವೆ ಉತ್ತರ ಕನ್ನಡ ಬಂದ ದಕ್ಷಿಣ ಕನ್ನಡದವರು ತುಂಬಾ ಚೆನ್ನಾಗಿ ಇದಕ್ಕೆ ಕಾರಣ ಒಂದು ಇಲ್ಲಿಯ ಪತ್ರಿಕೋದ್ಯಮ ಶಿಕ್ಷಣ ಇರ್ಬೋದು ನಮಗೆ ಡಿಗ್ರಿ ಕಾಲೇಜ್ ಅಂತಂದ್ರೆ ಪತ್ರಿಕೋದ್ಯಮ ಕೆಲವು ಕಾಲೇಜ್ಗಳು ಇದ್ದಾರೆ ಅದರ ಜೊತೆಗೆ ಇಲ್ಲಿಯ ನೆಲ ಇಲ್ಲಿಯ ಜಲ ಇಲ್ಲಿಯ ಜನ ಸಮುದಾಯ ಪತ್ರಕರ್ತರನ್ನು ಹುಟ್ಟು ಹಾಕುತ್ತಿರುವ ರೀತಿ ಒಬ್ಬ ಒಳ್ಳೆಯ ಪತ್ರಕರ್ತ ರೂಪಿಕೊಳ್ಳಬೇಕು ಅಂದ್ರೆ ಸಮಾಜವನ್ನು ಇಡೀ ಸಮಗ್ರವಾಗಿ ಅರ್ಥ ಮಾಡಿಕೊಳ್ಳುವಂತ ಗುಣಬೇಕು ಮಾತ್ರ ಒ ಪತ್ರಕರ್ತ ಪತ್ರಕರ್ತ ಆಗುವಲ್ಲ ಅದ್ರ ಜೊತೆಗೆ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಒಂದು ಬದ್ಧತೆ ಬೇಕು ಎರಡು ಗುಣ ಬಹಳ ಮುಖ್ಯ ನಮ್ಮ ಜಿಲ್ಲೆಯಲ್ಲಿ ನಾನು ಗುರುತಿಸಿದ ಹಾಗೆ ಎರಡೂ ಗುಣ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಕಡೆಯಿಂದ ಬರುವಂತಹ ಪತ್ರಕರ್ತರಲ್ಲಿ ಇಂತಹ ಗುಣವನ್ನು ನಾನು ಕಾಣೋದು ಕಡಿಮೆ ನಂದೇ ಒಂದು ಅನುಭವ ಹೇಳ್ತೀನಿ ನಾನು ಅದಕ್ಕೆ ಆಗೋದು ಎಚ್ಆರ್ ಈಗಿನ ಪಬ್ಲಿಕ್ ಟಿವಿ ವಿಯಲ್ಲಿ ನಂದಣ್ಣ ಅಂತ ಏನು ಅಂತಿಲ್ಲ ಅವರೇ ಯಾವಾಗ ಕನ್ನಡಪ್ರಭಕ್ಕೆ ಸಂಪಾದಕರು ಅವರು ಹೊಸ ಸಂಪಾದಕರು ನಾನು ಹೊಸ ಪತ್ರಕರ್ತಾರೆ ಹೊಸ ಉಪ ಸಂಪಾದಕರು ಅದಕ್ಕೆ ಐದು ದಿನ ಆಗಿತ್ತು ಸಂಪಾದಕರಾಗಿ ನಾನು ಸೇರಿ ನಾನು ಸೇರಿದ್ದೀನಿ ಸುನಾಮಿ ಫಸ್ಟ್ ಅದು ಹೇಳ್ತಾರೆ ಒಂದು ಕ್ಷಣ ತನಕ್ಷಣದ ಸುದ್ದಿ ಬರುವಂಥ ಮೊಬೈಲ್ ಬರುವಂಥ ಸುದ್ದಿಗಳಿಗೆ ಇವತ್ತು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವ ಮುಖಾಂತರ ದೈಹಿತ ಪತ್ರಿಕೋದ್ಯಮವನ್ನು ನಾವು ಈ ಸುದ್ದಿಗಳೇ ಆಗ್ತಾ ಇದ್ದೀವಿ ಒಂಥರ ಮಸ್ಪಾಗಿ ಮಾಡ್ತಾ ಇದ್ದೇವೆ ಅದರ ಮೋಡವನ್ನು ಅಂತೆ ಅಂದರೆ ಒಂದು ಕೆಲವು ದಿನಗಳ ನಂತರ ಬಹುಶಃ ಸೋಷಿಯಲ್ ಮೀಡಿಯಾ ಒಂದು ದೃಷ್ಟಿಯಿಂದ ಉದ್ಭ್ರ ನನ್ನ ಅಂತಕ್ಕಂಥದ್ದನ್ನ ಯಾಕೆಂದರೆ ಊರುಗಳನ್ನು ಹಲವಾರು ವಿಷಯಗಳನ್ನು ಒಟ್ಟಾಗಿ ಕೊಡುವುದನ್ನು ಜನ ಹಾಗೆ ಸ್ವೀಕರಿಸುವುದಿಲ್ಲ ಹೇಳುವುದು ಅದು ಪ್ರಾಮಾಣಿಕ ಸುದ್ದಿಯನ್ನು ಯಾವುದಿದೆ ಉತ್ತಮ ವಿಷಯಗಳು ಯಾವುದಿದೆ ಆ ಕಡೆ ಆಕ್ರಮಿಸಲಾಗಿದೆ ಹೇಳುವಂಥದ್ದು ನನ್ನ ಅನಿಸಿಕೆ ಇನ್ನು ನಮ್ಮ ಪತ್ರಿಕಾ ಸಂಘದ ಬಗ್ಗೆ ಹೇಳುವುದಾದ್ರೆ ಈ ಸಂಘ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಈ ಸಂ ಸಹಕಾರಿಗಳು ಮಾಡಿ ಈವರೆಗೆ ಎಂಟು ಅಧ್ಯಕ್ಷರನ್ನ ಈ ಕೊಟ್ಟು ಸಮರ್ಥವಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ಒಂದು ಹದಿನೈದು ಇಪ್ಪತ್ತು ಸದಸ್ಯರಿಂದ ಸಂಘ ಇಡೀ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೇಳು ಹೊಂದಿದೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲ್ಲೂಕುಗಳು ನಮ್ಮ ಸಂಘದಲ್ಲಿ ಈ ಜಿಲ್ಲೆಯ ಒಂದು ಸಂಘ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಸಂಘ ರಾಜ್ಯದ ಹಲವಾರು ಕಡೆ ಹಲವಾರು ಸಂಘಗಳು ಆಯಾ ಜಿಲ್ಲೆಯಲ್ಲಿ ಹುಟ್ಟುಕೊಂಡು ಪೈಪೋಟಿಯನ್ನು ಮಾಡ್ತಾ ಏನೇನೋ ಹೇಳ್ತಾ ತಿರುಗಾಡಿದ್ರು ನಾವು ನೋಡಿದ್ವಿ ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಖಂಡವಾಗಿರೋದು ಸಂಘ ಇದೆ ಹೇಳ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆಯ ವಿಷಯ ಇದು ಸಾಧನೆ ಅಂತ ಹೇಳಿ ಸಾರ ಮುಕ್ತಾಯವಾಯಿತು ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ ನಮಸ್ಕಾರ